ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಬಲ ಇಲ್ಲ ಅಂದರೆ ಜೀವನದಲ್ಲಿ ಮದುವೆ ಯೋಗ ಸಿಗಲ್ಲ, ಕೆಲಸ ಸಿಗಲ್ಲ, ಹಾಗೆ ಮನೆ ಕಟ್ಟಲಿಕ್ಕೂ ಆಗಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳು ಎದುರಾಗ್ತವೆ ಅಂಥೇಳಿ ನಾವು ಅಂದ್ಕೊಂಡಿದ್ದೀವಿ. ಸತ್ಯ. ಅದಕ್ಕೋಸ್ಕರ ನಾವು ಜ್ಯೋತಿಷ್ಯರ ಹತ್ರ ಹೋಗಿ ಗುರುವಿನ ಬಲ ಇದೆಯಾ ಅಂತ ಹೇಳಿ ಕೇಳ್ತೀವಿ. ಗುರುಬಲ ಇಲ್ಲ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ನಾವೆಲ್ಲ ಕೆಲಸವನ್ನು ನಿಲ್ಲಿಸ್ಬಿಡ್ತೀವಿ. ಗುರುಬಲ ಶುರುವಾದ ಮೇಲೆ ನಾವು ಮಾಡೋಣ ಅಂತ ಹೇಳಿ. ಸ್ನೇಹಿತರೆ, ಇದು ತಪ್ಪು ತಿಳುವಳಿಕೆ. ಯಾಕಂದರೆ ಇತ್ತೀಚೆಗೆ ನಾವು ಬಹಳಷ್ಟು ಜ್ಯೋತಿಷ್ಯರ ಹತ್ರ ಹೋಗ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ನಮ್ಮ ಹಿರಿಯರು ಏನೋ ಒಂದು ಮಂಗಳ ಕಾರ್ಯ ನಡಿಬೇಕಾದ್ರೆ ಏನೋ ಅನಿವಾರ್ಯ ಸ್ಥಿತಿಗಳಲ್ಲಿ ಹೋಗಿ ಜ್ಯೋತಿಷ್ಯರ ಹತ್ರ ಒಂದು ಮುಹೂರ್ತವನ್ನು ತೆಗೆಸ್ತಿದ್ರು. ಅದು ಬಿಟ್ಟು ಉಳಿದ ಸಮಯವನ್ನೆಲ್ಲ ಅವರು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಒಳ್ಳೆಯ ಮನಸ್ಸಿನಿಂದ ತಮ್ಮ ಕೆಲಸಗಳನ್ನು, ತಮ್ಮ ಕರ್ಮಗಳನ್ನು ಮಾಡ್ತಾ ಇದ್ದುದರಿಂದಲೇ ಅವರು ಜೀವನದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಾಧಿಸಿದರು, ಒಳ್ಳೆಯ ಆರೋಗ್ಯವನ್ನು ಹೊಂದಿದ್ರು. ಸ್ನೇಹಿತರೆ, ಮನಸ್ಸಿನ ಆಲೋಚನೆಗಳು, ಕರ್ಮಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಕಾಲ ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ ಅಷ್ಟೇ. ಆಗ ನಮ್ಮ ಹಿರಿಯರು, ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಿದ್ರಲ್ಲ, ಆ ರೀತಿ ಆಲೋಚನೆಗಳು ಈಗ ಬದಲಾಗಿದ್ದಾವೆ ನಮ್ಮಲ್ಲಿ. ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಇದ್ದಾವೆ ಸ್ನೇಹಿತರೆ, ಅಷ್ಟೇ. ಅದು ಬಿಟ್ಟು ನಾವು ಜಾತಕದಲ್ಲಿ ಗುರುಬಲ ಇಲ್ಲ ಅಂದ ತಕ್ಷಣ ನಾವೆಲ್ಲ ಕೆಲಸವನ್ನು ನಿಲ್ಲಿಸಿ ಗುರುಬಲಕ್ಕೆ ಕಾಯಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಆಕಸ್ಮಿಕ ಗುರುವಿನ ಅನುಗ್ರಹ ಆಶೀರ್ವಾದ ಇದ್ದರೆ, ನಮ್ಮ ಕರ್ಮಗಳು ಶುದ್ಧವಾಗಿದ್ದರೆ, ಬಾಬಾ ಹೇಳೋ ರೀತಿಯಲ್ಲಿ ನಮ್ಮ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಉದ್ದೇಶಗಳಾಗಿರ್ಬೋದು ಒಳ್ಳೆಯ ದಾರಿಯಲ್ಲಿ ಸಾಗ್ತಾ ಇದ್ದರೆ ಗುರುವು ಅವ್ರ ಜೊತೆಗೆ ಸದಾ ನಿಲ್ತಾರಂತೆ ಸ್ನೇಹಿತರೆ. ಗುರುವು ಸದಾ ನಿಂತು ಯಾವುದೇ ಸಂದರ್ಭ ಆಗಲಿ ಗುರುವೇ ನಮ್ಮ ಜೊತೆಗಿದ್ದರೆ ಗುರುಬಲಕ್ಕೋಸ್ಕರ ನಾವು ಎಲ್ಲೋ ಹೋಗಿ ಕೇಳೋವಂಥ ಅವಶ್ಯಕತೆಯೇ ಇರಲ್ಲ ಅಲ್ವಾ ಸ್ನೇಹಿತರೆ. ಯಾಕಂದರೆ ಈಗ ನಮ್ಮ ಜೀವನದಲ್ಲಿ ನಾವು ಗುರುವನ್ನು ಆಯ್ಕೆ ಮಾಡ್ಕೊಂಡು ಬಿಟ್ಟಿದ್ದೀವಿ. ಈಗ ಗುರುವೇ ನಮಗೆಲ್ಲ, ಅವರನ್ನು ಕೇಳದೆ ನಾವು ಏನೂ ಮಾಡ್ತಾ ಇಲ್ಲ. ಅದೇ ಪ್ರಕಾರ ಈಗ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ನಮಗೆಲ್ಲೋ ಹೋಗಿ ಗುರುವಿನ ಬಲಕ್ಕೋಸ್ಕರ ಯಾವ ಪೂಜೆಯನ್ನು ಮಾಡಿಸೋ ಅವಶ್ಯಕತೆಯೂ ಇಲ್ಲ. ಬಲವಾಗಿ ನಾವು ಆ ಗುರುವಿನ ಪಾದಗಳನ್ನು ಏನು ದೃಢವಾಗಿ ಇಟ್ಕೊಂಡಿದ್ದೀವಲ್ಲ, ಆ ದೃಢತೆಯನ್ನು ಶ್ರದ್ಧಾಪೂರ್ವಕವಾಗಿ ಇನ್ನೂ ಹೆಚ್ಚಿಗೆ ಮಟ್ಟದಲ್ಲಿ ನಾವು ಸಕಾರಾತ್ಮಕವಾಗಿ ಆತನಲ್ಲಿ ವಿಶ್ವಾಸ ಬಿಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಮುನ್ನಡೆದರೆ ಸಾಕು ಸ್ನೇಹಿತರೆ, ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ.
ಹಾಗೆ ಗುರುವನ್ನು ಒಲಿಸಿಕೊಳ್ಳಲು, ದೋಷಗಳನ್ನು ದೂರ ಮಾಡಿಕೊಳ್ಳಲು ಕೂಡ ಅನೇಕ ರೀತಿಯ ಸರಳ ಪರಿಹಾರಗಳು ಇದ್ದಾವೆ ಸ್ನೇಹಿತರೆ. ಅದರಲ್ಲಿ ಅತ್ಯಂತ ಸುಲಭವಾಗಿ ಸಿಗುವ ಪದಾರ್ಥ ಅಂದರೆ ಕಡಲೆಕಾಳು. ಇದನ್ನು ನಾವು ಯಾವ ರೀತಿ ಬಳಸ್ಕೊಳ್ಳೋದ್ರಿಂದ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಅಂತ ಕೂಡ ನಾನು ತಿಳಿಸ್ತೀನಿ.
ಅದು ಬಿಟ್ಟು ಗುರುವಿನ ಬಲ ಇಲ್ಲ ಅಂತೇಳಿ ಎಲ್ಲೋ ಜ್ಯೋತಿಷ್ಯರ ಹತ್ರ ಹೋಗಿ ಹಣವನ್ನು ಕಳ್ಕೊಂಡ್ಬೇಡ್ರಿ. ಕೆಲವೊಂದು ಸರಳವಾದ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ನಾವು ಗುರುವಿನ ಕೃಪೆಗೆ ಕಾರಣರಾಗ್ಬೋದು ಸ್ನೇಹಿತರೆ. ಏನಪ್ಪ ಆ ಸರಳ ಪರಿಹಾರಗಳು ಅಂದರೆ, ನಾವು ನಮ್ಮ ಜೀವನದಲ್ಲಿ ಮೊದಲನೆಯದಾಗಿ ಸರಳತೆಯನ್ನು ಅಳವಡಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ನಮ್ಮ ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿರಬೇಕು. ಯಾಕಂದರೆ ನಾವೀಗ ಗುರುವನ್ನು ನಂಬಿ ನಡೀತಾ ಇದ್ದೀವಿ, ಗುರುವೇ ನಮಗೆಲ್ಲ ಆಗಿದ್ದಾರೆ ಅಂತೇಳಿ ನಾವು ನಂಬಿದ್ದೀವಿ, ಗುರುವೇ ನಮಗೆಲ್ಲ ನೋಡ್ಕೊಳ್ತಾರೆ, ನಮ್ಮ ಜೀವನವೇ ಗುರುವಿನ ಪಾದಗಳಿಗೆ ಶರಣಾಗಿಸ್ಬಿಟ್ಟಿದ್ದೀವಿ ಅಂದಾಗ ನಾವು ಒಳ್ಳೆಯ ಉದ್ದೇಶಗಳನ್ನು ಹೊಂದಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು. ಯಾರಲ್ಲೂ ಮತ್ಸರ ದ್ವೇಷವನ್ನು ತಾಳಬಾರ್ದು, ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಯಾರದ್ದೋ ಏಳ್ಗತಿಯನ್ನು ನೋಡಿ ಹೊಟ್ಟೆ ಕಿಚ್ಚು ಅಲ್ವಾ? ಹಾಗೆ ಯಾರಾದರೂ ನಮ್ಮ ಹತ್ರ ಸಹಾಯ ಬೇಡಿ ಬಂದರೆ ನಮ್ಮ ಕೈಲಾದರೆ ಸ್ವಲ್ಪ ಮಟ್ಟಿಗಾದರೂ ಅಲ್ಪ ಮಟ್ಟಿಗಾದರೂ ನಾವು ಅವರಿಗೆ ಸಹಾಯವನ್ನು ಮಾಡೋ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಅದು ಬಿಟ್ಟು ಹಂಗಿಸೋದು, ಅಪಹಾಸ್ಯ ಮಾಡಿ ನಗೋದು, ಈ ರೀತಿ ಕೃತ್ಯಗಳನ್ನು ಮಾಡೋದ್ರಿಂದ ಕೂಡ ನಾವು ಗುರುವಿನ ಕೋಪಕ್ಕೆ ಕಾರಣವಾಗ್ತೀವಿ ಸ್ನೇಹಿತರೆ. ಅಂದರೆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ನಾವು ಎಂತಹ ಸ್ಥಿತಿಯಲ್ಲೇ ಹೋಗಿ ಗುರುವಿಗೆ ಶರಣಾದರೂ, ಎಷ್ಟು ನೀಚಾತಿ ನೀಚ ಪಾಪಗಳನ್ನೇ ಮಾಡಿರಲಿ, ಕರ್ಮಗಳನ್ನೇ ಮಾಡಿರಲಿ, ಒಮ್ಮೆ ಹೋಗಿ ನನ್ನ ತಪ್ಪುಗಳನ್ನು ಕ್ಷಮಿಸಪ್ಪ ಗುರುವೇ ಅಂತ ಹೇಳಿ ನಾವು ಪಾದಗಳ ಮೇಲೆ ಬಿದ್ದಾಗ ಆ ಗುರುವು, ದಯಾಮಯರಾದ ಆ ಗುರುವು ಕ್ಷಮಿಸ್ತಾರೆ ಅಂದಮೇಲೆ ನಾವಿನ್ನು ಮನುಷ್ಯರು ಯಾವ ಲೆಕ್ಕ ಅಲ್ವಾ ಸ್ನೇಹಿತರೆ? ಹಾಗಾಗಿ ಯಾರನ್ನೂ ಕೂಡ ಅಪಹಾಸ್ಯ ಮಾಡುವ, ಯಾರನ್ನೂ ಕೂಡ ಯಾರ ಯೋಗ್ಯತೆಯನ್ನು ಅಳೆಯುವ ಶಕ್ತಿಯೂ ನಮಗಿಲ್ಲ, ಯಾರನ್ನೂ ಅಪಹಾಸ್ಯ ಮಾಡಿ ನಗುವ ಯೋಗ್ಯತೆಯೂ ನಮಗಿಲ್ಲ ಸ್ನೇಹಿತರೆ. ಇಲ್ಲಿ ಎಲ್ಲರೂ ಕರ್ಮಕ್ಕನುಸಾರವಾಗಿ ಒಂದು ಕಾರಣದಿಂದ ಜನ್ಮವನ್ನು ಪಡೆದಿದ್ದಾರೆ. ಅವರವರ ಕರ್ಮವನ್ನು ಅವರು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ, ಕಳ್ಕೊಳ್ತಾ ಇದ್ದಾರೆ, ಒಬ್ಬೊಬ್ಬರು ಪಡ್ಕೊಳ್ತಾ ಇದ್ದಾರೆ ಅಷ್ಟೇ ಸ್ನೇಹಿತರೆ. ಇಲ್ಲಿ ನಡೀತಾ ಇರೋ ವಿಚಾರ, ಒಬ್ಬರು ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡಿಕೊಂಡ್ರೆ ಒಬ್ಬರು ಒಳ್ಳೆಯ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಬ್ಬರು ತಮ್ಮ ಪ್ರಾರಬ್ಧ ಸಂಚಿತ ಕರ್ಮವನ್ನು ಕಳೆದುಕೊಳ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಜನ್ಮ ನಮಗೇನು ಸಿಕ್ಕಿದೆಯಲ್ಲ, ಇದು ಕಳೆದು ಮತ್ತು ಕೂಡುವಿಕೆಯ ಒಂದು ಬಂಧವಾಗಿದೆ ಸ್ನೇಹಿತರೆ. ಅದೇ ರೀತಿ ಅನುಭೂತಿಗಳನ್ನು ನಮ್ಮ ಜೀವನ ಪೂರ್ತಿ ಇದು ನಮಗೆ ಕೊಡ್ತಾನೆ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಇವತ್ತು ನಾವು ಯಾವ ರೀತಿ ಫಲವನ್ನು ಬಿತ್ತುತ್ತೀವೋ ಅದೇ ರೀತಿ ಫಲವನ್ನು ಊಟ ಮಾಡ್ತೀವಿ ಅಲ್ವಾ? ಅದೇ ರೀತಿ ನಾವು ಯಾವ ರೀತಿ ಆಲೋಚನೆಗಳನ್ನು ಮಾಡ್ತೀವೋ, ಯಾವ ರೀತಿ ವಿಶ್ವಾಸಗಳನ್ನು ಇಟ್ಕೊಳ್ತೀವೋ ಅದೇ ರೀತಿಯ ಫಲಗಳನ್ನು ನಾವು ಪಡಿತೀವಿ ಸ್ನೇಹಿತರೆ. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟವರು ಖಂಡಿತವಾಗಿಯೂ ಗುರುಬಲಕ್ಕೋಸ್ಕರ ಕಾಯೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಯಾವ ಸಂದರ್ಭದಲ್ಲಾದರೂ ಗುರುವಿನ ಮೇಲೆ ನಂಬಿಕೆ ಇಟ್ಟು ನಾವು ಯಾವ ಕೆಲಸಕ್ಕಾದರೂ ಕೈ ಹಾಕ್ಬೋದು, ಯಶಸ್ಸನ್ನು ಪಡಿಬೋದು ಸ್ನೇಹಿತರೆ. ಗುರು ಬಲ ಬೇಕು ಅಂದವರು ಗುರು ಬಲ ಬರೋವರೆಗೂ ಕಾದಿದ್ದು ಅಲ್ಲಿಯವರೆಗೂ ತಾವು ಕೆಟ್ಟ ಕರ್ಮಗಳನ್ನು ಮಾಡಿ, ತಪ್ಪುಗಳನ್ನು ಮಾಡಿ, ಗುರುಬಲಕ್ಕಾಗಿ ಕಾದು ಗುರುಬಲದ ಸಮಯವನ್ನು ಉಪಯೋಗಿಸ್ಕೊಂಡು ನಷ್ಟವನ್ನು ಅನುಭವಿಸಿದರು ಎಷ್ಟೋ.